ಶರೀಫ್ ಸರ್ ನಮಸ್ತೆ.
ನಮಸ್ಕಾರ, ಹೇಳಿ.
ಏನ್ ಸರ್ ಭೀಮಾ ಮತ್ತೆ ನಮ್ಮ ಕ್ಯಾಪ್ಟನ್ ಫೈಟಿಂಗ್ ಆಗುತ್ತೆ ಅಂದಿದ್ರಿ, ಈಗ ಎಲ್ಲಿದ್ದಾನೆ ಭೀಮಾ, ಕ್ಯಾಪ್ಟನ್ ಎಲ್ಲಿದ್ದಾನೆ, ಏನಾಗಿದೆ ಅಪ್ಡೇಟು?
ಹೌದು, ಈಗ ನಮ್ ಭೀಮಾ ಬಂದ್ಬಿಟ್ಟು ಬಿಕ್ಕೋಡಿಂದ ದಾಟ್ಬಿಟ್ಟು ಬೆಳ್ಳಾವರ ಕಡೆ ಬಂದಿದ್ದಾನೆ. ನಿನ್ನೆ ರಾತ್ರಿ ಹೊತ್ತು ತುಂಬಾ ಇ ಟಿ ಎಫ್ ನವರೆಲ್ಲ ರೋಡ್ ದಾಟ್ಬಾರ್ದು, ಭೀಮಾ ಗುಂಪಿಗೆ ಹೋಗ್ಬಾರ್ದು ಅಂತ ಬೇರ್ಪಡ್ಸಕ್ಕೆ ತುಂಬಾ ಪ್ರಯತ್ನ ಪಟ್ರು. ಪ್ರಯತ್ನ ಪಟ್ಟ ನಂತರ ಏನಾಗಿದೆ, ಅರ್ಧ ರಾತ್ರಿಗೆ ನಾವು ಕೂಡ ರಾತ್ರಿ ಒಂದ್ ಎಂಟು ಎಂಟೂವರೆವರೆಗೂ ಇದ್ವಿ. ಅದ್ರ ಮೇಲೆ ಭೀಮಾ ರೋಡ್ ಕ್ರಾಸ್ ಮಾಡಿರ್ಲಿಲ್ಲ. ಅದ್ರ ನಂತರ ಭೀಮ್ ನಮ್ ಭೀಮಾ ಏನ್ ಮಾಡಿದಾನೆ, ಮೊನ್ನೆ ದಿವ್ಸ ತುಂಬಾ ಸುಸ್ತಾಗಿದ್ದ. ಅದ್ರ ಮೇಲೆ ಬಿಕ್ಕೋಡಿಗ್ ನಿನ್ನೆ ಸಂಜೆ ಬಂದವನು ಅಲ್ಲಿಂದ ಅರ್ಧ ರಾತ್ರಿ ಸಮಯಕ್ಕೆ ಏನ್ ಮಾಡಿದಾನೆ, ಜಗ್ಬೋರ್ನಹಳ್ಳಿ ಕಡೆಗೆ ತಿರುಗಿದಾನೆ. ಯಾಕಂದ್ರೆ ಅಲ್ಲಿ ಕಾಡಾನೆ ಕ್ಯಾಪ್ಟನ್ ಮತ್ತೆ ಗುಂಪಿತ್ತು ಅಲ್ಲಿ ಕಾಡಾನೆದು. ಹೆಣ್ಣಾನೆಗೆ ಸೇರ್ಲೇಬೇಕಾದ್ದು ಅದು ಅಲ್ಲಿಗೆ ಹೋಯ್ತು. ಅಲ್ಲಿಗೆ ಹೋದ್ಮೇಲೆ ಅಲ್ಲಿ ಕಾಡಾನೆ ಗುಂಪು ಇರ್ಲಿಲ್ಲ. ಅಲ್ಲಿಂದ ಏನ್ ಮಾಡಿದೆ, ಮೂರ್ನಾಲ್ಕು ಕಿಲೋಮೀಟರ್ ನಮ್ಮ ಅರಹಳ್ಳಿ ಭಾಗಕ್ಕೆ ಬಂದಿತ್ತು ಯಾವ್ದು ಕಾಡಾನೆ ಕ್ಯಾಪ್ಟನ್ ಗುಂಪು. ಹಾಗಾಗಿ ಮತ್ತೆ ಭೀಮಾ ಅದೇ ವಾಸನೆ ಇಟ್ಕೊಂಡು ಮತ್ತೆ ಏನ್ ಮಾಡಿದಾನೆ, ಬೆಳ್ಳಾವರದಲ್ಲಿ ಇದ್ದಂತ ಗುಂಪಿಗೆ ಅಲ್ಲಿಗೆ ಬಂದಿದ್ದಾನೆ. ಅಲ್ಲಿದ್ದಂತಹ ಕಾಡಾನೆ ಗುಂಪು ನಮ್ಮ ಅರಹಳ್ಳಿ ಕಡೆಗೆನೆ ಬಂದ್ಬಿಟ್ಟಿದೆ. ಈಗ ಅರಹಳ್ಳಿಯಿಂದ ಒಂದ್ ಕಿಲೋಮೀಟರ್ ಅಲ್ಲಿದೆ. ಹಾಗಾಗಿ ಈಗ ಭೀಮಾ ಮತ್ತೆ ಈಗ ಎರಡ್ ತಂಡ ಆಗಿದೆ ಆ ಗುಂಪಲ್ಲಿ. ನಲ್ವತ್ತೈದು ಆನೆಗಳಲ್ಲಿ ಎರಡ್ ಗ್ರೂಪ್ ಆಗಿದೆ. ಅದ್ರಲ್ಲಿ ಒಂದ್ ಗ್ರೂಪ್ ಬೇಲೂರಿಗೆ ಒಂದ್ ಐದ್ ಕಿಲೋಮೀಟರ್ ಆಗುತ್ತೆ, ಕುಶಾರ ಕುಶಾವರ ಭಾಗ ಅಂತ ಬರುತ್ತೆ, ಕೌರಿ ಕುಶಾವರ ಅಂತ ಬರುತ್ತೆ. ಅಲ್ಲೊಂದು ಕಾಡಾನೆ ಗುಂಪಿದೆ, ಹೆಣ್ಣಾನೆ ಗುಂಪಿದೆ. ಅಲ್ಲಿಗೆ ಹೋಗ್ತಾನೋ, ಅಲ್ಲಿ ಹೀಟಿಗೆ ಬಂದಿರುವಂತಹ ಹೆಣ್ಣಾನೆ ಇದೆಯೋ ಇಲ್ವೋ ಈಗ, ಯಾಕಂದ್ರೆ ನಮ್ಮ ಕಾಡಾನೆ ಭೀಮ ತುಂಬಾ ಮದದಲ್ಲಿದ್ದಾನೆ. ಅದಕ್ಕೋಸ್ಕರನೇ ಎಷ್ಟೇ ನೋವಿದ್ರು ಕೂಡ ಅದು ವಾಪಸ್ ಹೋಗ್ಲಿಲ್ಲ. ಅರ್ಧ ದಾರಿಗೆ ವಾಪಸ್ ಹೋದನ್ ಮತ್ತೆ ವಾಪಸ್ ರಿಟರ್ನ್ ಆಗಿದ್ದಾನೆ ಈಗ. ಹಾಗಾಗಿ ಹೀಟಿಗೆ ಬಂದಿರುವಂತ ಹೆಣ್ಣಾನೆ ಈಗ ಕ್ಯಾಪ್ಟನ್ ಗ್ರೂಪ್ ಅಲ್ಲಿ ಇರ್ಬೋದೇನೋ. ಈಗ ಕ್ಯಾಪ್ಟನ್ ಗ್ರೂಪ್ ಈಗ ನಮ್ಮ ಅರಳ್ಳಿ ಭಾಗದಲ್ಲಿ ಇರೋದ್ರಿಂದ ಈಗ ಅಲ್ಲಿಗೆ ಈಗ ಮುಖ ಮಾಡಿದಾನೆ ಅಂತ ಸುದ್ದಿ ಬಂದಿದೆ. ಮತ್ತೆ ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಚಿಕ್ಕಮಗಳೂರು ಜಿಲ್ಲೆ ಗೋಣಿಬೀಡ ಹತ್ರ ಒಂದು ಬೀಟಮ್ಮ ಟೂ ಅನ್ನೋ ಗುಂಪು ದಾಟಿತ್ತು. ಆ ಕಡೆ ಆ ಭಾಗದಲ್ಲಿತ್ತು, ನಮ್ ಸೈಡ್ ಇರ್ಲಿಲ್ಲ. ಈಗ ಅದು ಕೂಡ ಕಾನಹಳ್ಳಿ ಫಾರೆಸ್ಟಿಗೆ ಬಂದಿದೆ. ಕಾನಹಳ್ಳಿ ಫಾರೆಸ್ಟ್ ಅಂದ್ರೆ ಈಗ ಅದೊಂದು ಆರು ಏಳು ಕಿಲೋಮೀಟರ್ ಅಲ್ಲಿ ಇದೆ. ಈಗ ಈ ಗುಂಪಿಗೂ ಆ ಗುಂಪಿಗೂ ಒಂದು ಆರು ಏಳು ಕಿಲೋಮೀಟರ್ ಗ್ಯಾಪ್ ಅಲ್ಲಿ ಇದೆ. ಮತ್ತೆ ಮೂರನೇ ಗ್ರೂಪ್ ಕುಶಾವರ ಭಾಗದಲ್ಲಿದೆ. ಈಗ ನಮ್ ಕಾಡಾನೆ ಭೀಮ ಯಾವ ಗ್ರೂಪಿಗೆ ಹೋಗಿ ಸೇರ್ತಾನೆ, ಇಲ್ಲ ಕಾಡಾನೆ ಕ್ಯಾಪ್ಟನ್ ಅನ್ನೇ ಸೇಡ್ ತೀರ್ಸ್ಕೊಳಕ್ ಬರ್ತಾ ಇದ್ದಾನೋ, ಮತ್ತೆ ಹೊಡೆದಾಟ ಮಾಡಕ್ ಬರ್ತಾ ಇದ್ದಾನೋ ಅನ್ನೋದೇ ಒಂದು ಕುತೂಹಲಕರ ಕಾರಿ ಸಂಗ ಸಂಗತಿಯಾಗಿದೆ ಸರ್.
ಹ್ಮ್ ಹ್ಮ್ ಈಗ ಇದು ಟ್ರೀಟ್ಮೆಂಟ್ ವಿಚಾರಕ್ಕೆ ಏನಾಯ್ತು ಸರ್, ಹೊಸ ಅಪ್ಡೇಟ್ ಬರ್ತಾ ಇದೆ?
ಸರ್, ಟ್ರೀಟ್ಮೆಂಟ್ ಅಂದ್ರೆ ನೋಡಿ, ಭೀಮನ ಅಭಿಮಾನಿಗಳು ಮತ್ತೆ ವನ್ಯಜೀವಿ ಪ್ರೇಮಿಗಳು ಅವ್ರ ಮನ್ಸಲ್ಲಿ ತುಂಬಾ ಇದೆ. ಟ್ರೀಟ್ಮೆಂಟ್ ಬೇಕಾದ್ರೆ ಸ್ವಂತ ದುಡ್ಡನ್ನ ಹಾಕ್ಬೇಕಾದ್ರು ಮಾಡ್ತಾರೆ. ಈಗ ನಾನೇ ಆಗಿರ್ಬೋದು ಈ ತರ ಮಾಡಿಸ್ತೀನಿ ಅಂದ್ರೆ ಅದ್ರ ಮೇಲೆ ಇನ್ವೆಸ್ಟ್ ಮಾಡೋರು ತುಂಬಾ ಜನ ಅಭಿಮಾನಿಗಳಿದ್ದಾರೆ. ಆದ್ರೆ ಆ ರೀತಿ ಯಾವ್ದೇ ಕಾರಣಕ್ಕೆ ಮಾಡೋದಕ್ಕೆ ಆಗೋದಿಲ್ಲ.
ಯಾಕಂತ ಹೇಳಿದ್ರೆ ರಿಟೈರ್ಡ್ ಆಫೀಸರ್ಗಳಿದ್ದಾರೆ, ಮತ್ತೆ ದೊಡ್ಡ ದೊಡ್ಡ I A S ಆಫೀಸರ್ಗಳಿದ್ದಾರೆ ಅರಣ್ಯ ಇಲಾಖೆ ಒಳಗಡೆ, ಮತ್ತೆ ಡಾಕ್ಟರ್ಗಳು ಇದ್ದಾರೆ, ತುಂಬಾ ಹಳೆಬ್ರು ಡಾಕ್ಟರ್ಗಳು ಇದ್ದಾರೆ. ಅವ್ರದ್ದೆಲ್ಲ ಅನುಮತಿನ ಡಿಸ್ಕಷನ್ ಆಗ್ಬೇಕು, ಚರ್ಚೆ ಆಗ್ಬೇಕು. ಯಾಕಂತ ಹೇಳಿದ್ರೆ ಸ್ವಲ್ಪ ದಿವಸದ ಹಿಂದೆ ನಮ್ಮ ಕಾಡಾನೆ ಭೀಮನನ್ನು ವಿಕ್ರಾಂತ್ ಹಿಡಿಯೋ ಟೈಮಲ್ಲಿ ಡಾಟ್ ಆಗಿತ್ತು ಕಾಡಾನೆ ಭೀಮನ್ಗೆ ರೇಡಿಯೋ ಕಾಲರ್ ಅಳವಡಿಕೆ ಮಾಡಲು. ಆವಾಗ ಡಾಟ್ ಅಂದ್ರೆ ಏನಂದ್ರೆ ಅರವಳಿಕೆ ಮದ್ದು ಏನ್ ಕೊಡ್ತಾರೋ ಅದ್ರಲ್ಲಿ ಏನಾಗುತ್ತಂತ ಹೇಳಿದ್ರೆ ಒಂದೊಂದು ಆನೆಗಳು ಕಣ್ಣೇ ಕಳ್ಕೊಳ್ತವೆ ಆ ಹೆವಿ ಡೋಸ್ ಆದಾಗ. ಆ ಮತ್ತೆ ಒಂದು ವರ್ಷ ಆರ್ ತಿಂಗಳು ಆದ್ಮೇಲೆ ಸಾವಾಗೋ ಚಾನ್ಸಸ್ಗಳು ಇದೆ ಏನು ಅರವಳಿಕೆ ಮದ್ನಿಂದ. ಯಾಕಂತ ಹೇಳಿದ್ರೆ ಒಂದು ಹಲ್ಸುಲ್ಗೆ ಹತ್ರ ಹೊಸೂರು ಭಾಗದ ಹತ್ರ ಒಂದು ಕ್ರಾಂತಿ ಅನ್ನೋ ಒಂದು ಹೆಣ್ಣಾನೆಗೆ ರೇಡಿಯೋ ಕಾಲರ್ ಹಾಕಕ್ ಅಂತ ಹೇಳ್ಬಿಟ್ಟು ತುಂಬಾ ಹೆವಿ ಡೋಸ್ ಹಾಕಿದ್ರು, ಬಿದ್ದಿಲ್ಲ ಅಂತ ಹೇಳ್ಬಿಟ್ಟು, ಅದು ನಿಂತಿದ್ದ ಜಾಗದಲ್ಲಿ ನಿಂತಿಲ್ಲ ಅಂತ ಹಿಂದೆ ಹಿಂದೆನೆ ಡೋಸ್ಗಳನ್ನ ಕೊಟ್ಟಿದ್ರು. ಅದ್ರ ನಂತರ ರೇಡಿಯೋ ಕಾಲರ್ ಅಳವಡಿಕೆ ಮಾಡಿದ ನಂತರ ಅದು ಮೂರ್ ತಿಂಗಳ ನಂತರ ಒಂದ್ ಕೆರೆ ಹತ್ರ ಹೋಗ್ಬಿಟ್ಟು ನೀರ್ ಕುಡಿಯಾಗ ಹೋಗಿದ್ದು, ಕಾಲೇ ಇಲ್ದಂಗಾಗಿ ಒಂದ್ ದಿವಸ ನೋಡೋರು ಯಾರು ಇರ್ಲಿಲ್ಲ. ಒಂದ್ ದಿವಸನೋ ಎರಡ್ ದಿವಸ ಬಿಟ್ಟು ಅದು ಅಲ್ಲೇ ಸತ್ತೋಯ್ತು. ಹಾಗಾಗಿ ಏನಾಗುತ್ತಂತ ಹೇಳಿದ್ರೆ ಎಷ್ಟೋ ಆನೆಗಳು ಕಣ್ ಕಳ್ಕೊಳ್ತವೆ. ಯಾಕಂದ್ರೆ ತಲೆಗ್ ತಣ್ಣೀರ್ ಬಟ್ಟೆ ಹಾಕ್ತಾರೆ, ಸಿಕ್ಕಾಬಟ್ಟೆ ನೀರ್ ಸುರಿತಾರೆ, ಎಲ್ಲ ಅರವಳಿಕೆ ಕೊಟ್ಟು ರೇಡಿಯೋ ಕಲರ್ ಎಲ್ಲ ಅಳವಡಿಕೆ ಮಾಡಿದ್ಮೇಲೆ ಯಾಕ್ ಮಾಡ್ತಾರೆ ಅಂತ ಹೇಳಿದ್ರೆ ಅದು ತಲೆಗೆ ಮತ್ತೆ ಕಣ್ಣಿಗೆ ಎಫೆಕ್ಟ್ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಅದು ಹೇಳ್ತಾರೆ ಡಾಕ್ಟರ್ಗಳು, ಹಿರಿಯ ಅಧಿಕಾರಿಗಳು ಇಂಥ ವಿಚಾರಗಳನ್ನ ಹೇಳ್ತಾರೆ. ಹಾಗಾಗಿ ನಮ್ ಭೀಮನ್ಗೂ ಈಗ ಅರವಳಿಕೆ ಕೊಟ್ಟು ಆರ್ ತಿಂಗಳು ಕಳ್ದಿಲ್ಲ, ಮತ್ತೆ ಈಗ ಮದದಲ್ಲಿರೋ ಕಾರಣ ಈಗ ಮತ್ತೆ ಅರವಳಿಕೆ ಕೊಟ್ಟು ಅದಕ್ಕೆ ಟ್ರೀಟ್ಮೆಂಟ್ ಏನಾದ್ರು ಮುಂದುವರ್ಸಿದ್ರೆ ಭೀಮನ ಜೀವಕ್ಕೆ ಅಪಾಯ ಆಗ್ಬೋದು ಅನ್ನೋದು ಅವರಿಗೂ ಭಯ ಇದೆ. ಹಾಗಾಗಿ ಇದನ್ನ ಒಂದು ಚರ್ಚೆಯಲ್ಲಿ ಇಟ್ಟಿದ್ದಾರೆ, ಏನ್ ಮಾಡೋದು, ಜಾಸ್ತಿ ಏನಾದ್ರೂ ನೋವು ಜಾಸ್ತಿ ಆಗಿ ಭೀಮಾ ಏನು ನಡೆಯಕ್ಕೆ ಆಗ್ದಲೆ ಏನಾದ್ರೂ ಆಗೋ ಮೂಮೆಂಟ್ ಅಲ್ಲಿ ಅದಕ್ಕೆ ಒಂದು ಟ್ರೀಟ್ಮೆಂಟ್ ಮಾಡೋಣ, ಏನಾಗುತ್ತೆ ನೋಡೋಣ ಅನ್ನೋ ರೀತಿಲಿ ಅರಣ್ಯ ಇಲಾಖೆಯವರು ಕಾದ್ ನೋಡ್ತಾ ಇದ್ದಾರೆ ಅನ್ನೋದೇ ನಮ್ಮ ಒಂದು ಬಂದಿರುವಂತ ಮಾಹಿತಿ, ಚರ್ಚೆಯಲ್ಲಿ ಬಂದಂತ ಮಾಹಿತಿ ಇದು.
ಇದು ಒಂಥರ ಒಳ್ಳೆ ನಿರ್ಧಾರನೇ ಅನ್ಬೋದು. ಒಂದ್ ವಾರ ಅಬ್ಸರ್ವೇಷನ್ ಅಲ್ಲಿ ಇಟ್ಟು ಆಮೇಲೆ ಟ್ರೀಟ್ಮೆಂಟ್ ಮಾಡೋದು.
ಹೌದು ಹೌದು. ಈಗ ನಮಿಗೆಲ್ಲ ನೋವಾಗ್ತಿದೆ ಭೀಮನ್ಗೆ ಈ ರೀತಿ ಆಯ್ತಲ್ಲ ಟ್ರೀಟ್ಮೆಂಟ್ ಮಾಡಿ ಅಂತ. ಈಗ ಹಿಂದೆ ಆಗಿರುವಂತ ಘಟನೆಗಳನ್ನ ಒಂದ್ಸತಿ ಜ್ಞಾನ ಮಾಡ್ಕೊಂಡ್ರೆ ಈಗ ಟ್ರೀಟ್ಮೆಂಟ್ ಆಗಿರುವಂತ ಈಗ ಕಾರ್ಯಾಚರಣೆಯಲ್ಲಿ ಈಗ ಅರವಳಿಕೆ ಕೊಟ್ಟಿದ್ದಾರೆ, ಈಗ ಮತ್ತೆ ಯಾವ ರೀತಿ ಕೊಡೋದಂತ ಅವ್ರದ್ದು ಆಲೋಚನೆ ಆ ರೀತಿ ಇದೆ. ಮತ್ತೆ ಡಾಕ್ಟರ್ಗಳು, ಹಿರಿಯ ಅಧಿಕಾರಿಗಳು ಏನ್ ಹೇಳ್ತಾ ಇದಾರೆ ಅಂದ್ರೆ, ರಿಟೈರ್ಡ್ ಆಫೀಸರ್ಗಳಿದ್ದಾರೆ, ಅವ್ರಿಗೂ ನಾನು ಕೇಳಿದ್ದೀನಿ, ಅವ್ರ ಬಾಯಿಲ್ ಬಂದಂತ ಏನಂದ್ರೆ ಪ್ರಕೃತಿಲೇ ಅದು ಗುಣ ಆಗುತ್ತೆ, ಅದೇನು ಅಷ್ಟು ದೊಡ್ಡ ಮಟ್ಟಿಗೆಲ್ಲ, ಒಂದು ನಾಲ್ಕೈದು ದಿವಸದಲ್ಲಿ ರಿಕವರ್ ಆಗೋ ಚಾನ್ಸಸ್ಗಳು ಇದೆ, ಮತ್ತೆ ಆ ಗಾಯ ಅದೇ ರೀತಿ ಮಾಯುತ್ತೆ ಅಂತಾನು ಹೇಳ್ತಾ ಇದ್ದಾರೆ. ನೋಡೋಣ, ಗಾಬರಿ ಆಗೋದು ಏನೋ ವಿಚಾರ ಏನಿಲ್ಲ. ಈಗ ಭೀಮಾ ಸ್ವಲ್ಪ ಆಕ್ಟಿವ್ ಆಗಿದ್ದಾನೆ, ನೋಡೋಣ, ಅದನ್ನ ಅಬ್ಸರ್ವೇಷನ್ ಅಲ್ಲೇ ಮಾಡ್ತಾ ಮಾಡ್ತಾ ಏನಾದ್ರು ಹುಳ ಆದ್ರೆ ಇದ್ದಾದ್ರೆ ಸ್ವಲ್ಪ ದಿವಸ ಕಳ್ದು ಏನಾದ್ರು ಒಣಗ್ಬಿಟ್ರೆ, ಈಗ ಯಾಕಂದ್ರೆ ಮಳೆ ಸೀಸನ್ ಇಲ್ಲ, ಇನ್ನೊಂದು ಈಗ ಚಳಿ ಸೀಸನ್ ಇದೆ, ಈಗ ಮಣ್ಣಲ್ಲೇ ಅದು ಅಕಸ್ಮಾತ್ ಆಗಿ ಗಾಯ ಮಾಯ್ಬೋದೇನೋ ನೋಡೋಣ. ಮಣ್ಣು ಹಾಕೊಳ್ತಾ ಇದೆ, ಮೊನ್ನೆ ಮಣ್ಣು ಹಾಕೊಂಡು ಒಂದ್ ದಿವಸ ಫುಲ್ ಅಲ್ಲೇ ನಿಂತಿತ್ತು, ಒಂದೇ ದಿವಸದಲ್ಲಿ ಅಷ್ಟು ರಿಕವರ್ ಆಗಿದ್ದು ಒಂಥರ ಖುಷಿ ತಂದಿದೆ ನಮ್ಗೆ.
ಈಗ ಮುಖಾಮುಖಿ ಆಗೋ ಚಾನ್ಸಸ್ ಇದೆಯಾ ಮತ್ತೆ ಇವತ್ತು ಕ್ಯಾಪ್ಟನ್ ಮತ್ತೆ ಭೀಮಾ?
ಈಗ ವಿಷಯ ಏನಂತ ಹೇಳಿದ್ರೆ ಸರ್, ಈಗ ಕಾಡಾನೆ ಗುಂಪುಗಳು ಮೂರ್ ತಂಡ ಆಗಿದೆ.
ಹ್ಮ್ ಹೌದು.
ಮೂರ್ ತಂಡ ಅಂದ್ರೆ ಕಾಡಾನೆ ಕ್ಯಾಪ್ಟನ್ ತಂಡ ಒಂದಾಗಿದೆ. ಈಗ ಈಗ ಈ ಹೊಡೆದಾಟ ಆದ್ಮೇಲೆ ಭೀಮಾ ಯಾವಾಗ ಈಗ ಜಗ್ಬೋರ್ನಹಳ್ಳಿ ಕಡೆಗೆ ತಿರ್ಗಿದ್ನೋ ಅಷ್ಟು ಬೇಗ ಕ್ಯಾಪ್ಟನ್ ಕಾಡಾನೆ ಮತ್ತೆ ಗ್ರೂಪ್ ಏನಾಯ್ತು, ಅಲ್ಲಿಂದ ಜಗ್ಬೋರ್ನಹಳ್ಳಿಯಿಂದ ಜಾಗ ಖಾಲಿ ಮಾಡಿದೆ. ಭೀಮಾ ಹೊರಟ ತಕ್ಷಣ ವಾಸನೆ ಗೊತ್ತಾಯ್ತೋ ಏನಂತ ಗೊತ್ತಿಲ್ಲ. ಅಲ್ಲಿಂದ ಮೂರ್ ಕಿಲೋಮೀಟರ್ ದೂರಕ್ಕೆ ನಮ್ಮ ಅರಹಳ್ಳಿ ಭಾಗದ ಕಡೆ ಮುಖ ಮಾಡಿ, ಅರಹಳ್ಳಿಗೂ ಅಲ್ಲಿಗೆ ಎಂಟು ಕಿಲೋಮೀಟರ್ ಗ್ಯಾಪ್ ಅಲ್ಲಿ ಇರುತ್ತೆ. ಈಗ ಒಂದ್ ಮೂರ್ ಕಿಲೋಮೀಟರ್ ಪಾಸ್ ಆಗಿದ್ದ ನಮ್ಮ ಕಾಡಾನೆ ಕ್ಯಾಪ್ಟನ್ ಮತ್ತೆ ಗ್ರೂಪ್. ಅದ್ರ ನಂತರ ನಮ್ ಭೀಮಾ ಜಗ್ಬರ್ನಹಳ್ಳಿಗೆ ಹೋದ ತಕ್ಷಣ ರಾತ್ರಿ ಬೆಳಗಿನ ಜಾವ ಈಗ ಬಿಕ್ಕೋಡ್ ರಸ್ತೆನ ದಾಟಿ ಮತ್ತೆ ಈ ಬೆಳ್ಳವರ ಕಡೆಗೆ ಬಂದ. ಕ್ಯಾಪ್ಟನ್ ಎಲ್ಲಿ ರಾತ್ರಿ ಬಂದ್ನೋ ಅಲ್ಲಿಗೆ. ಅಲ್ಲಿಗೆ ಬಂದ ತಕ್ಷಣ ಕ್ಯಾಪ್ಟನ್ ಟೀಮು ಅಲ್ಲಿಂದನೂ ಜಾಗ ಖಾಲಿ ಮಾಡಿ ಕಿತ್ತಾವರ ಬಂಡೆ ಅಂತ ಇದೆ ಅರಹಳ್ಳಿ ಹತ್ರ ಒಂದು ತೋಟ ಇದೆ, ಅದು ಬಂಡೆ ಇದೆ, ಒಂದ್ ಸ್ವಲ್ಪ ಕಾಡಿದೆ, ಅಲ್ಲಿ ಬಂದು ಈಗ ಗುಂಪು ಅಲ್ಲಿ ಬಂದಿದೆ. ಈಗ ನಮ್ ಭೀಮಾ ಈಗ ಮೂರ್ ತಂಡದಲ್ಲಿ ಕಾಡಾನೆ ಕ್ಯಾಪ್ಟನ್ ಇರೋ ತಂಡಕ್ಕೆ ಸರ್ಚ್ ಮಾಡ್ತಾ ಇರೋ ರೀತಿ ಕಾಣ್ತಾ ಇದೆ ನನ್ನ ಅನಿಸಿಕೆ. ಈಗ ಮೂರು ಮೂರ್ ಗುಂಪಿಗೂ ಹೋಗಲ್ಲ.
ಅಂದ್ರೆ ಅಲ್ಲಿ ಬೆ- ಹ್ಮ್
ಈಗ ಕುಶಾವರದಲ್ಲಿರುವಂತ ಗುಂಪಲ್ಲಿ ಹೀಟಿಗೆ ಬಂದಿರುವಂತ ಹೆಣ್ಣಾನೆಗಳು ಇದೆಯೋ ಇಲ್ವೋ ಅದು ಮೇನ್ ಬೇಕಾಗಿದೆ.
ಹ್ಮ್.
ಇನ್ನೊಂದ್ ವಿಚಾರ, ಈಗ ಗೋಣಿಬೀಡಲ್ಲಿದ್ದಂತಹ ಒಂದು ಕಾಡಾನೆ ಗುಂಪು ಅದು ಕೂಡ ಕಾನಹಳ್ಳಿ ಫಾರೆಸ್ಟ್ ನಮ್ಮ ಈಗ ಬೇಲೂರು ರೇಂಜಿಗೆ ಬಂದಿದೆ. ಈಗ ಅಲ್ಲಿಗಲ್ಲಿಗೆ ಜಾಸ್ತಿ ದೂರ ಇಲ್ಲ, ಆರಾರು ಕಿಲೋಮೀಟರ್ ಗ್ಯಾಪ್ ಅಲ್ಲಿ ಇದಾವೆ ಮೂರ್ ಗ್ರೂಪ್ಗಳು. ಈಗ ನಮ್ ಭೀಮಾನು ಕೂಡ ಒಂದ್ ಎರಡ್ ಕಿಲೋಮೀಟರ್ ಗ್ಯಾಪ್ ಅಲ್ಲಿ ಒಂದು ಗುಂಪಿಗೆ ಸೇರಕ್ ಹೋದ್ರೆ ಎರಡೇ ಕಿಲೋಮೀಟರ್. ಈಗ ಅರಹಳ್ಳಿ ಭಾಗಕ್ಕೆ ಬರ್ತಾನಂದ್ರೆ ಆರ್ ಕಿಲೋಮೀಟರ್ ಕಾಡಾನೆ ಕ್ಯಾಪ್ಟನ್ ಇರೋ ಜಾಗಕ್ಕೆ ಬರ್ಬೇಕಂದ್ರೆ. ಇಲ್ಲ ಅಲ್ಲಿಂದನೂ ಈಗ ಕಾನಹಳ್ಳಿಗೆ ಹೋಗ್ಬೇಕಂದ್ರೆ ಆರ್ ಕಿಲೋಮೀಟರ್ ಆಗುತ್ತೆ. ಈ ಮೂರ್ ಗ್ರೂಪ್ ಅಲ್ಲಿ ಯಾವ ಗ್ರೂಪಿಗೆ ಹೋಗಿ ಭೀಮಾ ಸೇರ್ಕೊಳ್ತಾನೆ, ಅಲ್ಲಿಯ ಲೀಡರ್ ಆಗ್ತಾನೋ ಇಲ್ಲ ಅಲ್ಲಿ ಹೀಟಿಗೆ ಬಂದಿರುವಂತ ಹೆಣ್ಣಾನೆ ಇದ್ರೆ ಅಲ್ಲೇ ಇರ್ತಾನೋ, ಅದನ್ನ ನೋಡ್ಬೇಕಾಗಿದೆ. ಈಗ ಮುಂದೆ ಏನ್ ಇವತ್ತು ಏನ್ ಘಟನೆ ನಡೆಯುತ್ತಂತ ಇವತ್ತು ವಾಚ್ ಮಾಡ್ಬೇಕಾಗುತ್ತೆ.
ಈಗ ಭೀಮಾ ಕ್ಯಾಪ್ಟನ್ ಬಿಟ್ಟು ಮದ ಬಂದಿರೋ ಬೇರೆ ಯಾವನೇನು ಇಲ್ವಾ ಇದ್ರಲ್ಲಿ ಈಗ?
ಇದಾವೆ ಎರಡು ಜೂನಿಯರ್ ಕರಡಿ ಇದಾನೆ, ಮತ್ತೆ ಇನ್ನೊಂದು ಆನೆ ಕೂಡ ಗಂಡಾನೆ ಇದೆ, ಅದಕ್ಕೆ ರೇಡಿಯೋ ಕಲರ್ ಹಾಕಿದ್ದಾರೆ.
ಹ್ಮ್ ಹ್ಮ್
ಅದು ಮದದಲ್ಲಿದ್ದು ಅದು ಕ್ಯಾಪ್ಟನ್ ಮದ ಬಂದಿರೋದ್ರಿಂದ ಅದ್ರ ಬಡ್ಡಿಗೆನೆ ಬರ್ತಿಲ್ಲ. ಅವು ಎರಡು ಒಂದೇ ಕಡೆ ಇದಾವೆ. ಮದ ಬಂದಿರುವಂತ ಎರಡು ಆನೆಗಳು ಒಂದೇ ತವ ಇದ್ದು ಮಾಮೂಲಿ ಈಗ ಹೊಡೆದಾಟ ಮಾಡ್ತಾರಲ್ಲ ಆ ರೀತಿ ಮಾಡ್ಕೊಂಡಿತ್ತು ಮೊನ್ನೆ ಡ್ರೋನ್ ಕ್ಯಾಮ್ರಾದಲ್ಲಿ ನೋಡಿದಾಗ.
ಹ್ಮ್
ಈಗ ಗೋಣಿಬೀಡಿಗೆ ಹೋದಂತಹ ಗುಂಪಲ್ಲಿ ಯಾವ್ದು ಟಸ್ಕರ್ ಇದೆ ಅಂತ ನೋಡ್ಬೇಕು.
ಹ್ಮ್
ಪೆನ್ಸಿಲ್ ಕೋರೆ ಇದೆ, ಅದು ಹೇಳೋದ್ ಮರೆತ್ಬಿಟ್ವಿ ನಾವು. ಪೆನ್ಸಿಲ್ ಕೋರೆ ಅನ್ನೋದು ಆನೆ ಈ ಗ್ರೂಪ್ ಅಲ್ಲಿ ಇಲ್ಲ. ಈಗ ಬೀಟಮ್ಮ ಟೂ ಅಲ್ಲಿ ಇತ್ತು, ಅದು ಗೋಣಿಬೀಡಿಂದ ಈಗ ಬಂದಿದೆ ಅಂದ್ರೆ ಪೆನ್ಸಿಲ್ ಕ್ವಾರೆಗೂ ಮತ್ತೆ ಭೀಮನ್ಗೆ ಏನಾದ್ರು ಫೈಟ್ ಬೀಳ್ಬೋದಾ ಮತ್ತೆ ಅದು ನೋಡ್ಬೇಕಾಗಿದೆ. ಯಾಕಂದ್ರೆ ಪೆನ್ಸಿಲ್ ಕೋರೆಗೂ ಏನಾದ್ರು ಮದ ಇದೆಯಾ ಅದು ಅಬ್ಸರ್ವೇಷನ್ ಮಾಡ್ಬೇಕು. ಯಾಕಂದ್ರೆ ನಮ್ ರೇಂಜ್ ಅಲ್ಲಿ ಇರ್ಲಿಲ್ಲ ಅದು. ಈಗ ಆ ರೇಂಜ್ ಇಂದ ಈ ಕಡೆ ಬಂದಿದೆ ಅಂದ್ರೆ ಫಸ್ಟ್ ಅದನ್ನ ನೋಡ್ಬೇಕು, ಅದಕ್ಕೂ ಏನಾದ್ರು ಮದ ಬಂದಿದ್ಯಾ. ಯಾಕಂದ್ರೆ ಈ ಟೈಮ್ ಮದ ಬರೋ ಟೈಮು ಕಾಡಾನೆಗಳಿಗೆ ಈ ತಿಂಗಳಲ್ಲಿ ಮದ ಬರುತ್ತೆ ಹೆಚ್ಚಿನ ಅಂಶ. ಹಾಗಾಗಿ ಅದಕ್ಕೂ ಏನಾದ್ರು ಮದ ಬಂದಿದ್ರೆ ಮತ್ತೆ ಜೋರ್ ಫೈಟ್ ಆಗ್ಬೋದು, ಅದು ನಾವು ಯೋಚನೆ ಮಾಡ್ಬೇಕಾಗುತ್ತೆ.
ಅದು ಪೆನ್ಸಿಲ್ ಕೊರೆಗೆ ಏನ್ ಏಜ್ ಇರ್ಬೋದು ಅದಕ್ಕೆ?
ಅದಕ್ಕೆ ಜಾಸ್ತಿ ಏಜ್ ಇಲ್ಲ ಸರ್, ಒಂದು ಇಪ್ಪತ್ತೈದು ವರ್ಷ ಇರ್ಬೋದು ಅಷ್ಟೇ ಅದು.
ಅದು ಚಿಕ್ಕ ಏಜ್ ಆನೆನೆ.
ಇಪ್ಪತ್ತರಿಂದ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷದ ಒಳಗಡೆನೆ ಇರೋದು. ಏನ್ ನಮ್ಮ ಮೌಂಟೇನ್ ಏನಿತ್ತು ಕಾಡಾನೆ ಆ ಏಜ್ ಅಲ್ಲೇ ಇರಿದೆ ಅಷ್ಟೇ ಅದು.
ಹ್ಮ್ ಹ್ಮ್, ಅದು ಮುಖಾಮುಖಿ ಆದ್ರೆ ಅಗ್ರೆಸಿವ್ ಇರುತ್ತೆ, ಅದಕ್ಕೂ ಮದ ಇದೆ ಅಂದ್ರೆ.
ಅದು ಅದೂನು ಹುಡುಗ ಈಗ ಹೆಂಗಾಗಿದ್ದಾನೆ, ಈಗ ಮದದಲ್ಲಿದೆ ಅಂದ್ರೆ ಅದಕ್ಕೆ ಡಬಲ್ ಪವರ್ ಇರುತ್ತೆ.
ಹೌದು.
ಈಗ ಕ್ಯಾಪ್ಟನ್ ಜೊತೆಗೂ ಫೈಟ್ ಆಡಿದಾನೆ, ಮತ್ತೆ ಅದ್ರ ಜೊತೆಗೂ ಫೈಟ್ ಆಡ್ಬೋದು. ಇಲ್ಲ ಅಂದ್ರೆ ಕ್ಯಾಪ್ಟನ್ ಮತ್ತೆ ಪೆನ್ಸಿಲ್ ಕೋರೆಗೆನೆ ಫೈಟ್ ಬೀಳ್ಬೋದು. ಈಗ ಈಗ ಕ್ಯಾಪ್ಟನ್ ಹತ್ರದಲ್ಲಿದ್ದಾನೆ, ಆ ಗ್ರೂಪ್ ಗೋಣಿಬೀಡಿಂದ ಬಂದಿರುವಂತ ಗ್ರೂಪಿಗೆ ಹತ್ರದಲ್ಲಿದ್ದಾನೆ ಕ್ಯಾಪ್ಟನ್.
ಹ್ಮ್
ಈಗ ಕ್ಯಾಪ್ಟನ್ ಮದ ಇರೋ ಕಾರಣ ಈಗ ಪೆನ್ಸಿಲ್ ಕೋರೆಗೂ ಮದ ಇದ್ರೆ ಅಲ್ಲಿ ಕ್ಯಾಪ್ಟನ್ಗೂ ಮತ್ತೆ ಪೆನ್ಸಿಲ್ ಕೋರೆಗೂ ಫೈಟ್ ಆಗೋ ಚಾನ್ಸಸ್ಗಳು ತುಂಬಾ ಇದೆ.
ಹ್ಮ್ ಓಕೆ ಓಕೆ ಸರ್, ಈಗ ಸದ್ಯದ ಮಟ್ಟಿಗೆ
ಯಾಕಂದ್ರೆ ಈ ಮಾಹಿತಿ ಯಾರಿಗೂ ಯೋಚನೆ ಮಾಡಕ್ಕಾಗಲ್ಲ. ಇದು ನನ್ ಲೆಕ್ಕಾಚಾರದಲ್ಲಿ ನಾನು ಹೇಳ್ತಿರುವಂತ ಮಾಹಿತಿ ನೋಡಿ, ಇದೇ ರೀತಿ ಆಗೋದು.
ಹ್ಮ್
ಈಗ ಭೀಮನ್ಗೂ ಇಲ್ಲ ಪೆನ್ಸಿಲ್ ಕೋರೆಗ್ ಬೀಳೋ ಚಾನ್ಸ್ ಇದೆ, ಇಲ್ಲ ಭೀಮ ಆ ಗ್ರೂಪಿಗೆ ಹೋಗಿಲ್ಲ ಇಲ್ಲೇ ಉಳ್ಕೊಂಡ ಅಂತ ಹೇಳಿದ್ರೆ ಕ್ಯಾಪ್ಟನ್ ಜಾಗ ಖಾಲಿ ಮಾಡ್ತಾನೆ ಇಲ್ಲಿಂದ.
ಓಕೆ.
ಭೀಮ ಬರ್ತಿರೋ ಸ್ಪೀಡ್ ನೋಡಿ ಇದನ್ನ ಗುಂಪ್ನ ಕರ್ಕೊಂಡು ಹೋಗ್ತಾ ಇದ್ದಾನೆ ಕ್ಯಾಪ್ಟನ್, ದೂರ ದೂರ ಹೋಗ್ತಾ ಇದ್ದಾನೆ.
ಹ್ಮ್
ಅಂತದ್ರಲ್ಲಿ ಕಾನಹಳ್ಳಿ ಫಾರೆಸ್ಟಿಗೆ ಹೋಗೋದು. ಕಾನಹಳ್ಳಿ ಫಾರೆಸ್ಟಿಗೆ ಹೋದ್ರೆ ಈಗ ಅಲ್ಲಿರೋ ಗುಂಪಿಗೆ ಸೇರ್ಕೊಂಡ್ರೆ ಅಲ್ಲಿರುವಂತ ಗಂಡಾನೆಗೂ ಕ್ಯಾಪ್ಟನ್ಗೆ ಫೈಟ್ ಬೀಳೋ ಚಾನ್ಸ್ ಇದೆ.
ಹ್ಮ್ ಈಗ ಸದ್ಯದ ಮಟ್ಟಿಗೆ ಅವಶ್ಯಕತೆ ಇದ್ರೆ ಮಾತ್ರ ಟ್ರೀಟ್ಮೆಂಟ್ ಕೊಡ್ತಾರೆ.
ಹೌದು, ಈ ಮಟ್ಟಿಗೆ ಏನಿದೆ ಅಂದ್ರೆ ಈಗ ತುಂಬಾ ಅಗ್ರೆಸಿವ್ ಇದ್ದಾನೆ ನಮ್ ಭೀಮಾ. ಒಂದ್ ದಿವಸ ನೋವು ಜಾಸ್ತಿ ಆಯ್ತು, ಮಂಕಲ್ ಇದ್ದ.
ಹ್ಮ್
ನಿನ್ನೆ ಅಂತೂ ಸ್ವಲ್ಪ ಸಿಟ್ಟಲ್ಲೇ ಹೋಗೋ ರೀತಿಲಿ ಅವ್ನು ನಿಲ್ತಾ ಇಲ್ಲ ಎಲ್ಲೂನು. ಈಗ ಅರ ನಿನ್ನೆ ರಾತ್ರಿ ಎಲ್ಲ ಇ ಟಿ ಎಫ್ ನವರು ತುಂಬಾ ಸರ್ಕಸ್ ಮಾಡಿದ್ದಾರೆ ಅದನ್ನ ಸೇರಿಸಬಾರ್ದು ಅಂತ ಹೇಳಿ ದೂರ ಮಾಡಕ್ಕೆ.
ಹ್ಮ್ ಹ್ಮ್ ಹ್ಮ್
ಆದ್ರೂ ಕೂಡ ಈಗ ಭೀಮಾ ಹೋಗ್ತಲೇ ಇದ್ದಾನೆ. ಈಗ ಅಂತ ಮಟ್ಟಿಗೆ ಯಾವ ರೀತಿ ಟ್ರೀಟ್ಮೆಂಟ್ ಮಾಡ್ತೀರಾ ಅದು ಯೋಚನೆ ಮಾಡ್ಬೇಕಾಗುತ್ತೆ. ಈಗ ಹಿಂದೆ ಈ ಈ ತರ ಬೇರೆ ಅರವಳಿಕೆ ಕೊಟ್ಟಿದ್ದಾರೆ, ಈಗ ಮುಂದೆನೂ ಕೊಟ್ರೆ ಅದಕ್ಕೆ ತೊಂದರೆ ಆಗ್ಬೋದು, ನಾವು ಕಣ್ಣಿಗೆ ಎಫೆಕ್ಟ್ ಆಗ್ಬೋದು, ಏನೋ ಒಂದ್ ಬೇರೆ ತೊಂದರೆಗಳಾಗ್ಬೋದು ಜೀವಕ್ಕೆ ಅಂತ ಹೇಳ್ಬಿಟ್ಟು ಇಲಾಖೆಯವರು ಕೂಡ ಸ್ವಲ್ಪ ಸೈಲೆಂಟ್ ಅಲ್ಲಿ ಇದ್ದಾರೆ.
ಅದೇ ಈಗ ಆಲ್ರೆಡಿ ಎರಡ್ ಸತಿ ಆಗಿದೆ ಭೀಮಂಗೆ ಡಾಟ್ ಮಾಡಿ, ಒಂದ್ಸತಿ ವೆಂಕಟೇಶ್ ಅಣ್ಣ, ಇನ್ನೊಂದ್ಸತಿ ವಿಕ್ರಾಂತ್ ಟೈಮಲ್ಲಿ.
ಹೌದು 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 ಹೌದು.
ಓಕೆ ಓಕೆ ಸರ್, ಆಯ್ತು, thank you.
Okay, thank you.